ಓಹೋ, ಅಕ್ಕ ಬುಕ್ಕರು ನಮ್ಮನೆ ಬಾಗಿಲು ನಿಂತ್ಕೊಂಡು ಏನ್ ಸರ್ವೆ ಮಾಡ್ತಾ ಇದ್ದೀರಾ?
ಏ ಗೌಡ್ರೆ, ಸುಮ್ನೆ ತಮಾಷೆ ಮಾಡ್ಬೇಡಿ. ರಾಧಕ್ಕ ಬರ್ಲಿಲ್ವಲ್ಲ ಇಷ್ಟೊತ್ತಾದ್ರೆ, ಅದಕ್ಕೆ ನಾವೇ ಬಂದೆ ಮನೆ ಹತ್ರಕ್ಕೆ. ಎಲ್ಲಿ ರಾಧಕ್ಕ ಕಾಣಿಸ್ತಿಲ್ವಲ್ಲ?
ಅಯ್ಯಯ್ಯೋ, ಏನೋ ತಿಂಗಳ ಮೈ ಇಳಿಸಿ ಏನ್ ಬಳ್ಕೋ ಬಳ್ಳಿ ಆಗ್ಬಿಡ್ತೀನಿ ಅನ್ನೋಳಂಗ ಆಡ್ತಾವಳು ಮನೇಲಿ.
ಏನ್ರಿ ಅದು? ಹಾ, ನಾನಿಲ್ಲ ಅಂತ ಹೇಳ್ಬಿಟ್ಟು ನನ್ ಬಗ್ಗೆ ಆಡ್ಕೊತಿದ್ದೀರಾ? ರಾಧಕ್ಕ ಏನ್ ಹೇಳ್ತಾವ ಗೊತ್ತಾ ಗೌಡ್ರು, ನೀನ್ ಇದ್ದಂಗೆ ಇರ್ತೀಯ, ನೀನೇನು ಸಣ್ಣ ಕಕ್ಕಲ, ಆದ್ರೆ ಯಾಕೆ ಇಷ್ಟೆಲ್ಲ ಉತ್ತರ ಆಡ್ಬೇಕು ಅಂತ ಹೇಳ್ತಾವ್ರೆ. ಹೌದೇನ್ರಿ, ಈ ತರ ಎಲ್ಲ ಹೇಳ್ತಾ ಇದ್ದೀರಾ ನನ್ನ ಫ್ರೆಂಡ್ಸ್ ಮುಂದೆ? ಆ ನಿಮ್ಗೆ ನಾನು ಸಣ್ಣಕ್ಕಾಗ್ತೀನಿ, ಬಳ್ಕೊ ಬಳ್ಳಿ ತರ ಆಯ್ತೀನಿ ಅಂತ ಹೊಟ್ಟೆ ಉರಿ, ಅದಕ್ಕೆ ಇಷ್ಟೆಲ್ಲ ಅವತಾರ ಆಡ್ತಾ ಇದ್ದೀರಾ. ನನ್ಗೇನ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀರಾ? ಸುಧಾ, ಈಗ ಹೋಗದ ಆಮೇಲೆ ಹೋಗದ? ಅಯ್ಯೋ ನಿನ್ನ ರಾಧಕ್ಕ, ಟೈಮ್ ಎಷ್ಟು ಅಂತ ಅನ್ಕೊಂಡಿದೀಯಾ? ಆ ಯಪ್ಪ 7 ಗಂಟೆಗೆ ಬರಕ್ ಹೇಳಿದ್ದು, ಈಗಾಗ್ಲೇ 7:30 ಆಗೋಗೈತೆ. ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡೆ 7:45 ಆಯ್ತು. ಆ ನೀನ್ ನಾವು ಹೋಗೋಷ್ಟ್ರಲ್ಲಿ 8 ಗಂಟೆ 8:15 ಆಯ್ತದೆ. ಅವನೇನ್ ಒಳ್ಳೆ ನಾಯಿ ಆಡ್ತಾನೆ, ನೀನ್ ಒಳ್ಳೆ. ನಡಿ ನಡಿ ಹೋಗೋಣ. ಹಂಗಂತೀಯಾ? ಸರಿ ತಡಿ ಇರು, ತೊಗರಿಕಾಯಿ ತರ್ಸಿದ್ದೆ, ಅದೆಲ್ಲ ಬಿಡಿಸ್ಬಿಟ್ಟು ಸಾಂಬಾರ್ ಮಾಡು, ಒಳ್ಳೆ ಬಸ್ಸಾರ್ ಮಾಡು ಅಂತ ಹೇಳ್ತೀನಿ ಇರು ನನ್ನ ಸೊಸೆಗೆ. ಲೇ ರಮ್ಯಾ, ರಮ್ಯಾ ಬಾಯ್ಲಿ. ಏನತ್ತೆ? ಏ ಅದು ನಿನ್ನೆ ತೊಗರಿಕಾಯಿ ತರ್ಸಿದ್ನಲ್ಲ, ಆ ತೊಗರಿಕಾಳೆಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಬಸ್ಸಾರ್ ಮಾಡ್ಬಿಟ್ಟು ಆ ತೊಗರಿಕಾಳೆಲ್ಲ ಚೆನ್ನಾಗಿ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಮಾಡಿಟ್ಟಿರೋ ಬರ್ತೀನಿ. ಆಮೇಲೆ ಮುದ್ದೆ ಮುದ್ದೆ ಬೇಡ, ಚಪಾತಿ ಮಾಡು. ಚಪಾತಿ ಮಾಡಿ ಚೆನ್ನಾಗಿ ರೋಸ್ಟ್ ಮಾಡು. ತುಪ್ಪದಲ್ಲೇ ಹೆಂಗಿರ್ಬೇಕಂದ್ರೆ ಬಾಯಿಗೆ ಹಾಕಿದ್ರೆ ತುಪ್ಪ ಹಂಗೆ ಕರ್ಗೋಗ್ಬಿಡ್ಬೇಕು, ಆ ತರ ಚಪಾತಿ ಮಾಡು. ಆಮೇಲೆ ಎಲ್ಲ ಗೊತ್ತಲ್ಲ ನಿನಗೆ, ಮಾಡು ಆಯ್ತಾ? ನಾನು ಬರ್ತೀನಿ. ಅಯ್ಯೋ ನಿಮ್ಮ ಅಲ್ಲ ಕಣತೆ, ಡಯಟ್ ಗೇಟ್ ಅಂತ ಎಲ್ಲ ಮಾಡಿ ಸಣ್ಣ ಆಗ್ಬೇಕು. ಬರೀ ಜಿಮ್ಗೆ ಹೋಗ್ಬಿಟ್ರೆ ಆಯ್ತದ? ಜಿಮ್ಗೆ ಹೋದ್ಮೇಲೆ ಅವ್ರು ಹೇಳೋ ತರ ಊಟ ತಿಂಡಿ ಎಲ್ಲ ಮಾಡ್ಬೇಕು. ಹಿಂಗೆ ನೀವು ತುಪ್ಪ ಗಿಪ್ಪ ಎಲ್ಲ ತಿಂದ್ರೆ ಇನ್ನ ಮೈ ಜಾಸ್ತಿ ಬರ್ತದೆ ಅಷ್ಟೇ. ಅಯ್ಯೋ ನಿನ್ನ ಏನ್ ನಾನು ತಿಂದ್ಬಿಟ್ಟು ಏನು ಆನೆಗಾತ್ರ ಆಗ್ಬಿಡ್ತೀನಿ ಅನ್ನಂಗೆ ಹೇಳ್ತೀಯಲ್ಲ, ಅಲ್ಲಿ ಎಕ್ಸರ್ಸೈಸ್ ಮಾಡಕ್ಕಲ್ವಾ? ಎಲ್ಲ ಅಲ್ಲಿಗೆ ಅಲ್ಲಿಗೆ ಸರಿ ಹೋಯ್ತದ ಬಿಡು. ಓ ನನಗಂತೂ ಬಾಯಿ ಕಟ್ಕೊಂಡಂತೂ ಇರೋಕ್ಕಾಗೋದಿಲ್ಲ ಕಣಪ್ಪ, ನಾನ್ ತಿನ್ಬೇಕು ಅಂದ್ರೆ ತಿನ್ಬೇಕಷ್ಟೇ. ಅಲ್ಲ ಕಣತೆ, ಹೇಳದ್ ಕೇಳಿ, ಅದೆಲ್ಲಾನು ತಿನ್ಬಾರ್ದು ಇನ್ಮೇಲೆ. ನೋಡು, ನನ್ಗಂತೂ ತಿನ್ನೋದಂತೂ ಬಿಟ್ಟಿರಕ್ಕಾಗಲ್ಲ. ಈ ಕರ್ದಿರೋ ಪದಾರ್ಥಗಳು, ಈ ಬೋಂಡ, ಬಜ್ಜಿ, ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟು ಇಂಥವೆಲ್ಲ ತಿಂದು ನನಗೆ ಒಂಥರ ಅಭ್ಯಾಸ ಆಗ್ಬಿಟ್ಟೈತೆ. ನನ್ಗೆ ಅದೆಲ್ಲ ಬಿಟ್ಟಂತೂ ಇರಕ್ಕಾಗೋದಿಲ್ಲ ನೋಡು. ಅದೆಲ್ಲ ತಿನ್ಕೊಂಡೆ ನಾನು ಒಂದ್ ದೇಹ ಸಣ್ಣ ಮಾಡ್ಕೋತೀನಿ ಎಕ್ಸರ್ಸೈಸ್ ಮಾಡಿ. ನೀನ್ ಅದೆಲ್ಲ ಬಿಟ್ಬಿಡು, ನಾನು ಹೇಳ್ದಷ್ಟಷ್ಟೇ ಮಾಡದ್ ಕಲಿ. ಅಯ್ಯೋ ಮನೇಲಿ ಒಂದ್ ರಾಶಿ ಕೆಲಸ ಐತೆ, ಅದೆಲ್ಲ ಮಾಡ್ಕೊಂಡು ತೊಗರಿಕಾಳು ಎಲ್ಲಿ ಬಿಡಿಸ್ಕೊಳ್ಳಿ ಅಂತ. ನಿಮ್ಮಮ್ಮ ಬಂದಿಲ್ವಾ? ನಿಮ್ಮಮ್ಮಂಗೂ ಕೊಡು, ಬಿಡಿಸ್ಕೊಡ್ತಾರೆ, ಇಬ್ರು ಸೇರ್ಕೊಂಡ್ ಬಿಡಿಸಿ. ಓ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕೂತಿರ್ತೀರಾ, ಒಂದ್ ಕಾಯಿ ಬಿಡಿಸಿದ್ರೆ ಕಾಳು ಆಯ್ತವಪ್ಪ. ನೋಡಿ ಅತ್ತೆ, ತೊಗರಿಕಾಳೆಲ್ಲ ಬಿಡ್ಸಕ್ಕಾಗೋದಿಲ್ಲ. ಬೇಕಿದ್ರೆ ನೀವು ಬಿಡಿಸ್ಕೊಡಿ, ನಾನು ಸಾರು ಮಾಡ್ಕೊಡ್ತೀನಿ. ನನ್ ಕರ್ಮ, ಏನ್ ಮಾಡಕ್ಕಾಯ್ತದೆ. ಸರಿ ಆಯ್ತು, ತಗಬಾ ಒಂದು ಬ್ಯಾಗ್ ಹಾಕೊಂಡು ತೊಗರಿಕಾಳೆಲ್ಲ ತಗಬಾ. ಅಲ್ಲೇ ಜಿಮ್ಮಲ್ಲೇ ಕುತ್ಕೊಂಡು ಅದು ಟೈಮ್ ಸಿಕ್ಕಿದ್ರೆ ಬಿಡ್ಸ್ಕೊಂಡ್ ತರ್ತೀನಿ. ಹೆಂಗಿದ್ರು ಸುಧನ ಅವಳೆ, ಕಮಲಿನ ಅವಳೆ, ಮೂರ್ ಜನ ಸೇರಿದ್ರೆ ಎಷ್ಟೊತ್ತು, ಬೇಗ ಬಿಡ್ಸ್ಕೊ ಬರ್ತೀವಿ. ತಗಬಾ ಒಂದ್ ಬ್ಯಾಗ್ ಹಾಕೊಂಡು.
ಲೇ ಗಿಡ್ಮೂಲಿ, ನೀ ಜಿಮ್ಗೆ ಹೋಯ್ತಿರೋದು ಎಕ್ಸರ್ಸೈಸ್ ಮಾಡಕ ತೊಗರಿಕಾಯಿ ಬಿಡ್ಸಕ?
ಆ ತೊಗರಿಕಾಯಿ ಬಿಡ್ಸಕ ಅಂತ ನಿನ್ ಸೊಸೆಗೆ ಹೇಳ್ ಬಿಡ್ಸು, ಇಲ್ಲ ಕುತ್ಕೊಂಡು ನೀನ್ ಬಿಡ್ಸು. ಅದು ಹಾಕಲ್ಲ ಇದು ಹಾಕಲ್ಲ, ನಾವೇನೋ ಮಾಡ್ತೀವಿ ತಗೊಳ್ಳಿ, ನಿಮ್ಗೆ ಯಾಕದೆಲ್ಲವ.
ಏನಾದ್ರೂ ಮಾಡ್ಕೊಳ್ಳಿ, ನಾನಂತೂ ಈ ಆಟಕ್ಕಿಲ್ಲ.
ಏನ್ರಮ್ಮ ನೀವು, ನಾನು ಎಷ್ಟು ಗಂಟೆಗೆ ಬರಕ್ ಹೇಳಿದ್ವಿ, ನೀವು ಎಷ್ಟು ಗಂಟೆಗೆ ಬಂದಿದ್ದೀರಾ? ನೀವು ಆಗ ಈಗ ಬಂದ್ರೆ ಆಗುತ್ತೆ ಅದು? ಒಂದ್ ಶಿಸ್ತು ಅನ್ನೋದು ಇರ್ಬೇಕಮ್ಮ. ಇಷ್ಟು ಗಂಟೆ ಅಂತಂದ್ರೆ ಅಷ್ಟು ಗಂಟೆಗೆ ಬಂದ್ಬಿಡ್ಬೇಕು, ಅದಕ್ಕೆ ಹೇಳ್ತಾರೆ ಶಿಸ್ತು ಅಂತ. ನೀವ್ ಇಷ್ಟು ಲೇಟಾಗಿ ಬಂದ್ರೆ ಹೆಂಗೆ? ಟೈಮ್ ಎಷ್ಟು ಅಂತ ನೋಡಿದ್ದೀರಾ?
ಅಯ್ಯೋ ಹೋಗ್ಲಿ ಬಿಡಿ ಸರ್, ಮನೇಲೆಲ್ಲ ಕೆಲಸ ಮಾಡ್ಕೊಂಡು ನನ್ನ ಸೊಸೆಗೆ ಹೇಳ್ದೆ ಜಲ್ದಿ ಜಲ್ದಿ ಕಾಫಿ ಮಾಡ್ಕೊಡೆ, ನಾನು ಹೋಗ್ಬೇಕು 7 ಗಂಟೆಗೆ ಅಂತವ. ಆ ಮೂಳಿ ಮಾಡ್ಕೊಟ್ಟಿರ್ತಾನೆ.
ಏನ್ರಮ್ಮ ನೀವು ಕಾಫಿ ಎಲ್ಲ ಕುಡ್ಕೊಂಡ್ ಕುತ್ಕೋತಾರ? ಕಾಫಿ ಟೀ ಎಲ್ಲ ಬಿಟ್ಬಿಡ್ಬೇಕು, ಶುಗರ್ ಐಟಮ್ಸ್ ಅಂತೂ ತಗೊಳ್ಳೇಬಾರ್ದು ಗೊತ್ತಾ? ಈಗ ನೀವು ಎಕ್ಸರ್ಸೈಸ್ ಮಾಡಕ್ ಬರ್ತಿರೋದೇನಕ್ಕೆ? ಮೈ ಇಳಿಸ್ಬೇಕು ಅಂತ. ಇದೆಲ್ಲ ಮಾಡ್ಬೇಕು ಅಂತ ಅಂದ್ರೆ ಕೆಲವೊಂದು ಫುಡ್ಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಅದನ್ನೇ ಹೇಳೋದು ಡಯಟ್ ಅಂತ.
ಯಾವ ಡುಯೆಟ್ ಗೊತ್ತಿಲ್ಲ ನನಗೆ, ಎಂತದು ಗೊತ್ತಿಲ್ಲ. ನಾನ್ ಬೀಕ್ತಿ ಮಾಡ್ತಲ್ಲೇ ಡುಯೆಟ, ನನ್ಗಂತೂ ಮಾಡಕ್ ಬರೋದಿಲ್ಲ.
ಅಯ್ಯೋ, ಅದು ಡುಯೆಟ್ ಅಲ್ಲ ಕಣಮ್ಮ, ಡಯಟ್ ಡಯಟ್ ಅಂತ. ನಾವು ಕೆಲವೊಂದು ರೂಟೀನ್ ಹೇಳ್ತೀವಿ, ನೀವು ಇನ್ಮೇಲೆ ಅದನ್ನೇ ಪಾಲಿಸ್ಬೇಕು.
ಓ ರೊಟ್ಟಿನಾ? ರೊಟ್ಟಿ ನಾವು ತಿನ್ನೋದು ಅದೇನೆ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ರೊಟ್ಟಿ ತಿಂದೇ ತಿಂತೀವಿ. ನಮ್ಮನೇಲಂತೂ ರೊಟ್ಟಿ ಇರ್ಲೇಬೇಕು. ಈಗಲೇ ನನ್ನ ಸೊಸೆಗೆ ಜಾಸ್ತಿ ತುಪ್ಪ ಹಾಕಿ ಚಪಾತಿ ಮಾಡಿ ಇಟ್ಟು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ, ಚಪಾತಿ ಮಾಡ್ತಾಳೆ.
ಅಲ್ಲ ಕಣ್ರಮ್ಮ, ಅಯ್ಯೋ ರೋಟೀನ್ ಅಂತ ಅಂದ್ರೆ ದಿನಚರಿ ಅಂತ. ಅಂದ್ರೆ ಏನು, ದಿನದಲ್ಲಿ ನಾವು ಇಷ್ಟೇ ಆಹಾರ ತಗೋಬೇಕು, ಪ್ರೋಟೀನ್ ಇಷ್ಟಿರ್ಬೇಕು, ಫೈಬರ್ ಇಷ್ಟಿರ್ಬೇಕು, ಕಾರ್ಬೋಹೈಡ್ರೇಟ್ ಇಷ್ಟಿರ್ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೀವು ಅದನ್ನೇ ತಗೋಬೇಕು, ಆಯ್ತಾ? ಈಗ ಬೆಳಿಗ್ಗೆ ಒಂದ್ ಎರಡು ಮೊಟ್ಟೆದು ಆಮ್ಲೆಟ್ ತಗೊಳ್ಳಿ, ಮಧ್ಯಾಹ್ನ ಒಂದು ಎರಡು ಚಪಾತಿ, ಒಂದ್ ಸ್ವಲ್ಪ ರೈಸ್ ತಗೊಳ್ಳಿ, ಸ್ವಲ್ಪ ಬೇಳೆ ದಾಲು, ಜೊತೆಗೆ ತರಕಾರಿಗಳಿರ್ಲಿ. ಆಮೇಲೆ ರಾತ್ರಿಗೂ ಅಷ್ಟೇ, ಮಧ್ಯಾಹ್ನ ಸಾಯಂಕಾಲ ಬೇಕಿದ್ರೆ ಯಾವ್ದಾದ್ರು ಒಂದು ಫ್ರೂಟ್ ಜ್ಯೂಸು, ಸಲಾಡು ಏನಾದ್ರೂ ತಿನ್ಕೊಳ್ಳಿ. ರಾತ್ರಿ ಊಟಕ್ಕೆ ಸ್ವಲ್ಪ ರೊಟ್ಟಿ ಅಥವಾ ಮುದ್ದೆ, ಸ್ವಲ್ಪ ರೈಸು, ಮತ್ತೆ ಯಾವ್ದಾದ್ರು ಒಂದು ಬೇಳೆ ದಾಲ್ ತಗೊಳ್ಳಿ. ಇಷ್ಟಿರ್ಬೇಕು. ಈ ತರ ತಗೋಬೇಕಾಗುತ್ತೆ ನೀವು. ನಾನು ನಿಮ್ಗೆ ಹಾಕೊಡ್ತೀನಿ, ಅದೇ ರುಟೀನ್ನ ನೀವು ಫಾಲೋ ಮಾಡ್ಬೇಕು.
ಅಲ್ಲ ಕಣಪ್ಪ, ಈಗ ಇದೆಲ್ಲ ಹೇಳ್ದಲ್ಲ, ಇದೆಲ್ಲನೂ ಊಟಕ್ಕೆ ಮುಂಚೆ ತಗೋಬೇಕಾ ಇಲ್ಲ ಊಟ ಎಲ್ಲ ಆದ್ಮೇಲೆ ತಗೋಬೇಕಾ?
ಅಯ್ಯೋ ದೇವ್ರೆ, ಇವೆಲ್ಲಾನು ಊಟಕ್ಕೆ ಮುಂಚೆನೂ ಅಲ್ಲ, ಊಟ ಆದ್ಮೇಲೂ ಅಲ್ಲ. ನಿಮ್ಗೆ ಇನ್ಮೇಲೆ ದಿನ ಇದನ್ನೇ ಊಟ ಅಂತ ತಗೋಬೇಕು, ಇದು ಬಿಟ್ಟು ಬೇರೆ ಏನು ತಗೋಬಾರ್ದು ನೀವು. ಕಾಫಿ ಟೀ ಅಂತೂ ಮುಟ್ಲೇಬಾರ್ದು.
ಅಲ್ಲ ಕಣಪ್ಪ, ನೀನ್ ನನ್ನ ನೋಡ್ತಾ ಇದೀಯ ತಾನೆ, ಇಷ್ಟಪ್ಪ ದೇಹಕ್ಕೆ ಇಷ್ಟೇ ಇಷ್ಟು ಊಟ ಸಾಕಾಯ್ತದ? ನೀನೇ ಹೇಳು, ಇದು ನ್ಯಾಯನಾ? ನನ್ಗೆ ಅರೊಟ್ಟೆ ಮಾಡಿದ್ರೆ ನಿನ್ಗೆ ಒಳ್ಳೇದಾಯ್ತದ ಹೇಳು? ನನಗಂತೂ ಊಟ ಬಿಟ್ಟಿರೋಕ್ಕಾಗೋದಿಲ್ಲ. ಆಮೇಲೆ ಇನ್ನೊಂದು, ಕಾಫಿ ಟೀ ಅಂತೂ ನಾನು ಮುಟ್ಟಂಗಿರಕ್ ಆಗದೇ ಇಲ್ಲ. ನಾನು ಕಾಫಿ ಟೀ ಕುಡಿಲಿಲ್ಲ ಅಂತಂದ್ರೆ ತಲೆ ಎಲ್ಲ ನೋವು ಬಂದ್ಬಿಡ್ತದೆ. ನಮ್ಮ ಮನೆಯಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಆಡ್ತಿರ್ತಾರೆ. ನನ್ ಸೊಸೆ ಒಂಥರ ಆಡ್ತಾಳೆ, ನನ್ ಗಂಡನ್ ತರ ಆಡ್ತಾನೆ, ಆ ಬೀಕಿ ಬಂದವಳ ಅವಳೊಂಥರ ಆಡ್ತಾಳೆ. ನನಗಂತೂ ತಲೆ ಕೆಟ್ಟ ಹೋಗ್ಬಿಡ್ತದೆ ಕಣಪ್ಪ. ನನಗಂತೂ ಕಾಫಿ ಟೀ ಬಿಟ್ಟಿರಕ್ಕಾಗದೇ ಇಲ್ಲ.
ಅಲ್ಲ ಕಣಮ್ಮ, ಏನ್ ಕೇಳಿದ್ರು ಆಗಲ್ಲ ಆಗಲ್ಲ ಅಂತ ಹೇಳ್ತೀರಲ್ಲ ನೀವು, ಸಣ್ಣ ಆಗದ್ ಹೆಂಗೆ ಅಂತ.
ಅದೆಲ್ಲ ಗೊತ್ತಿಲ್ಲ ಕಣಪ್ಪ, ನಾನು ನಿನಗೆ ದುಡ್ಡು ಕಟ್ಟಿದೀನಿ, ನೀನ್ ನನಗೆ ಸಣ್ಣ ಮಾಡ್ಬೇಕಷ್ಟೇ. ನನಗೆ ಅದ್ ತಿನ್ಬೇಡ, ಇದ್ ತಿನ್ಬೇಡ, ಅದು ಕುಡಿಬೇಡ, ಇದು ಕುಡಿಬೇಡ, ಇದೆಲ್ಲ ಹೇಳ್ಬೇಡ ನೀನು.
ಸರಿ ಆಯ್ತು, ಹೋಗ್ಲಿ ಬಿಡಿ, ಬನ್ನಿ ಸ್ವಲ್ಪ ಎಕ್ಸರ್ಸೈಸ್ ಹೇಳ್ಕೊಡ್ತೀನಿ, ಅದನ್ನ ಮಾಡ್ಬನ್ನಿ. ನೋಡಿ ಅಮ್ಮ, ಇದಕ್ಕೆ ಥ್ರೆಡ್ ಮಿಲ್ ಅಂತಾರೆ. ಇದ್ರ ಮೇಲೆ ನಿಂತ್ಕೊಂಡ್ರೆ ನೀವು, ಅದು ಒಂದ್ ಬಟನ್ ಇದೆ, ಅದು ಆನ್ ಮಾಡ್ಕೊಡ್ತೀನಿ. ಅದ್ರ ಮೇಲೆ ನಿಂತ್ಕೊಂಡು ನೀವು ಓಡೋ ತರ ಕಾಲ್ಗೆ ಎಕ್ಸರ್ಸೈಸ್ ಆಗುತ್ತೆ ಅದು. ಅದನ್ನ ಮಾಡ್ಬೇಕು ನೀವು. ನಾ ಹೇಳ್ಕೊಡ್ತೀನಿ, ನೀವು ಅದೇ ತರ ಮಾಡಿ. ಅದ್ರ ಮೇಲೆ ನಿಂತ್ಕೊಳ್ಳಿ. ನೋಡಿ ಅಮ್ಮ, ಫಸ್ಟ್ ಸ್ಲೋ ಆಗಿ ಹಾಕೊಡ್ತೀನಿ, ಅದ್ರ ಮೇಲೆ ನೀವು ನಡೆಯೋ ತರ ಮಾಡ್ಬೇಕು. ಆಮೇಲೆ ಓಡೋ ತರ.
ಓ, ಇದೆಲ್ಲ ನೋಡಿದೀನಿ ಬಿಡಿ ಸರ್ ನಾನು. ಈ ಸೀರಿಯಲ್ ಅಲ್ಲೆಲ್ಲ ಇಲ್ಲೇ ಸುಧಾ, ಅದ್ಯಾವ್ದೋ ಒಂದು ಸೀರಿಯಲ್ ಅಲ್ಲಿ ಇದ್ರ ಮೇಲೆ ನಿಂತ್ಕೊಂಡು ಎಕ್ಸರ್ಸೈಸ್ ಮಾಡ್ತಿರ್ತಾರಲ್ಲ, ಅದೇ ತಾನೇ? ಹ್ಞೂ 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 ರಾಧಕ್ಕ, ಅದೇ ತರದಿದು. ಇಲ್ಲ ಅಂತದ್ದು ಟಿವಿ ಕೊಟ್ಟಾರಲ್ಲ ಮುಂದ್ಗಡೆ. ಏನಪ್ಪಾ, ಈ ಟಿವಿ ಆನ್ ಮಾಡ್ಕೊಡಪ್ಪ ಒಂಚೂರು, ಸೀರಿಯಲ್ ನೋಡ್ಕೊಂಡ್ಬಿಡ್ತೀನಿ. ರಾತ್ರಿ ಸೀರಿಯಲ್ ನೋಡಕ್ಕಾಗಿಲ್ಲ. ಇದು ಕನ್ನಡ ಸೀರಿಯಲ್ ಹಾಕೊಡಪ್ಪ.
ಅಯ್ಯೋ, ಅದ್ರಲ್ಲಿ ಸೀರಿಯಲ್ ಗೀರಿಯಲ್ ಬರಲ್ಲ ಕಣಮ್ಮ. ಅದ್ರಲ್ಲಿ ನೀವು ಏನ್ ಎಕ್ಸರ್ಸೈಸ್ ಮಾಡಿರ್ತೀರಾ, ನೀವು ಎಷ್ಟು ಕ್ಯಾಲರಿ ಬರ್ನ್ ಮಾಡಿರ್ತೀರಾ ಅನ್ನೋದನ್ನ ತೋರ್ಸುತ್ತಷ್ಟೇ.
ಏನೋ ಸೀರಿಯಲ್ ಬರಕಲ್ವ ಇದ್ರಲ್ಲಿ? ಮತ್ತೆ ಇದನ್ನೇನಕ್ಕಪ್ಪ ತಂದು ಇಲ್ಲಿ ಇಟ್ಟಿದ್ಯಾ? ಹೆಂಗೋ ಸೀರಿಯಲ್ ಯಾರು ಹಾಕೊಟ್ಟಿದ್ರೆ ನೋಡ್ಕೊಂಡು ನೋಡ್ಕೊಂಡು ಓಡ್ಬೋದಾಗಿತ್ತು. ಏ ನೀನೊಳೆ.
ಓ, ಸೀರಿಯಲ್ ಹಾಕಿ ಕೊಟ್ಬಿಡ್ತೀನಿ, ಇಲ್ಲೇ ಕುತ್ಕೊಂಬಿಡಿ. ಎಕ್ಸರ್ಸೈಸ್ ಮಾಡ್ರಮ್ಮ, ಎಕ್ಸರ್ಸೈಸ್ ಫಸ್ಟ್.
ಏ ರಾಧಕ್ಕ, ಎಷ್ಟ್ ಚೆನ್ನಾಗೈತೆ ನೋಡಿ. ಅಯ್ಯೋ ದೇವ್ರೆ, ಇದನ್ನೇ ಮಾಡ್ತಾ ಇರೋಣ ಅಂತ ಅನ್ನಿಸ್ತೈತೆ. ನಾವೇನು ಓಡಾಡೋದೇ ಬೇಡ, ಇದ್ರಲ್ಲೇ ನಿಂತ್ಕೊಬಿಟ್ರೆ ಇದೇ ಎಲ್ಲಾನು ಓಡಾಡ್ದಂಗ ಆಗುತ್ತೆ. ಬೆಟ್ಟ ಹತ್ತಿ ಬೆಟ್ಟ ಇಳ್ದಂಗ ಆಯ್ತೈತೆ ನನ್ಗಂತೂ. ಕಡೆ ರಾಧಕ್ಕ, ನಾವು ಇಂಥದ್ರಲ್ಲಿ ಈ ತರ ಎಕ್ಸರ್ಸೈಸ್ ಮಾಡ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಸರಿ ಆಯ್ತು, ಇದನ್ನ ಮಾಡ್ತಾ ಇರಮ್ಮ, ನಾನು ಬರ್ತೀನಿ.
ಲೇ ಸುಧಾ, ನನಗಂತೂ ಸಾಕಾಗೋಯ್ತು ಕಣೆ. ಅಯ್ಯಪ್ಪ ದೇವ್ರೆ, ಆಯ್ತಲ್ಲ. ಅವನು ಹೆಂಗೋ ಆ ಕಡೆಗೆ ಹೋಗೋಣ ಯಪ್ಪ. ಈಗಲೇ ಒಂದ್ ನಾಲ್ಕು ತೊಗರಿಕಾಯಿ ತಂದ್ಬಿಟ್ಟಿದ್ದೀನಲ್ಲ, ಎಲ್ಲ ಬಿಡ್ಸ್ಕೊಬಿಡ್ತೀನಿ, ನಿನ್ ಟೈಮ್ ಹಾಕಲ್ಲ. ಹುಷಪ್ಪ, ಸಾಕಾಗೋಯ್ತು. ಅಯ್ಯಪ್ಪ ದೇವ್ರೆ, ಎಶ್ ಹಾಕಲ್ಲಪ್ಪ ನನಗೆ. ಅಲ್ಲ ಕಣೆ ರಾಧಕ್ಕ, ನೀನ್ ಸಣ್ಣ ಆಗ್ಬೇಕು ಅಂತ ಬಂದ್ಬಿಟ್ಟು ನೀನೇ ಹೋಗ್ಕೋತಿದೀಯ, ನಾವೆಲ್ಲಿ ನಿಂತ್ಕೊಂಡೆ ಮಾಡೋಣ? ನಾವು ಬತ್ತೇ ತಡಿ. ಬಾರೆ ಕಮ್ಲಿ. ಆದ್ರೆ ಏನೋ ಒಂಥರ ಚೆನ್ನಾಗೈತಲ್ವೇನೆ ಜಿಮ್ಮು? ಓ, ಚೆನ್ನಾಗಿರ್ದೇ ಇರ್ತದಾ? ದುಡ್ಡು ಕೊಟ್ಟಿಲ್ವಾ ತಿಂಗಳಿಗೆ 2,500 ರೂಪಾಯ? ಅಯ್ಯೋ ದೇವ್ರೆ, ನನಗಂತೂ ಹೊಟ್ಟೆ ಎಲ್ಲ ಉರಿತೈತೆ. ಅದೇ 2,500 ಇದ್ದಿದ್ರೆ ಯಾವ್ದಾದ್ರು ಒಂದ್ ಒಳ್ಳೆ ಸೀರೆ ತಗೊಂಡು ಉಟ್ಕೋಬೋದಾಗಿತ್ತು ಲಕ್ಷ್ಮಿ ಹಬ್ಬಕ್ಕೆ. ಈ ರಾಧಕ್ಕ ಮೈ ಇಳ್ಸಕ್ ಹೋಗಿ ನಾನು ಇದಕ್ ಸೇರ್ಕೊಳಂಗಾಯ್ತು ನೋಡು. ಹಾ ಸುಮ್ಮನೆ, ಏನು ನಾನು ಒಬ್ಳೆ ಬರಕಾಯ್ತಿತ್ತ? ನೀವೆಲ್ಲ ಫ್ರೆಂಡ್ಸ್ ಆಗಿ ಇಷ್ಟು ಮಾಡಕ್ಕಲ್ವಾ ಅಂತ? ಏನ್ ನೀವು ದುಡ್ಡು ಕೊಟ್ಟಿದ್ ಮಾತ್ರಕ್ಕೆ ನಾನು ಒಬ್ಳೆ ಮಾಡ್ತಾ ಇದ್ದೀನಾ? ನೀವು ಮಾಡ್ತಾ ಇಲ್ವಾ? ನೀವು ಸ್ಲಿಮ್ ಹಾಕ್ಬಿಟ್ಟು ಎಲ್ಲಾರು ನಿಮ್ಮನ್ನೇ ನೋಡಕ್ ಮಾಡಕ್ಕಲ್ವಾ ನೀವು? ಏನ್ ನಾವು ಮೂರ್ ಜನನೇ ಸ್ಲಿಮ್ ಆಗ್ಬಿಟ್ಟು ಬಟ್ಟೆ ಹಾಕೊಂಡು ಚೂಡಿದಾರು ಪ್ಯಾಂಟು ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ರೆ ಎಲ್ಲಾರ್ಗು ಹೊಟ್ಟೆ ಎಲ್ಲ ಉರಿಬೇಕು, ಹಂಗ್ ಓಡಾಡ್ಬೇಕು ನಾವು. ನಾವೆಲ್ಲ ಫ್ರೆಂಡ್ಸ್ ಹಂಗಿರ್ಬೇಕು. ನೀನ್ ನೋಡಿದ್ರೆ 2,500 ಕಟ್ಬಿಟ್ಟೆ ಅಂತ ಹೊಟ್ಟೆ ಉರ್ಕತ ಕೂತವಳೆ. ಅಯ್ಯೋ ಹೋಗ್ಲಿ ಬಿಡೆ ಸುಧಾ, ಬಂದಿದ ತಕ್ಕನಾಗೆ ಅದೆಂತ ಎಕ್ಸರ್ಸೈಸ್ ಮಾಡ್ತಾ ಇದೀವಲ್ಲ, ಅದನ್ನ ಮಾಡಿ ನಾವು ಸ್ಲಿಮ್ ಆಗ್ಬಿಡ್ಬೇಕು ಹಂಗೆ. ತಡೀರಲ್ಲ, ಅಲ್ಲಿ ಬ್ಯಾಗ್ ಇಟ್ಟಿದ್ದೀನಿ, ಯಾಕೋ ಸುಸ್ತಾದಂಗಾಯ್ತು, ಅದಕ್ಕೆ ಕುತ್ಕೊಂಡೆ. ತೊಗರಿಕಾಯಿ ತಂದ್ಬಿಡ್ತೀನಿ, ಬಿಡ್ಸ್ಕೊಳ್ಳೋಣ. ಅಯ್ಯೋ ರಾಧಕ್ಕ, ನಾನುವೇ ಇದೆಂತದದ್ದು ಮಲ್ಲಿಗೆ ಹೂವಾಗಿತ್ತು ತಗೊಂಬಂದಿದ್ದೆ ನನ್ ಗಂಡ, ತಗೊಂಬಂದಿದ್ದೀನಿ ಇಲ್ಲೇ ಕಟ್ಟೋಣ ಅಂತ. ಇನ್ನು ನಾನ್ ತಗೊಂಬಂದ್ಬಿಡ್ತೀನಿ. ಹೆಂಗ ಮಾತಾಡ್ಕೊಂಡು ನಾನು ಒಂಚೂರು ಹೂ ಕಟ್ಕೋತೀನಿ, ನೀನು ಒಂಚೂರು ತೊಗರಿಕಾಯಿ ಬಿಡ್ಸ್ಕೊ. ಓ, ತೊಗರಿಕಾಯಿ ನೋಡಕ ಎಷ್ಟ್ ಚೆನ್ನಾಗೈತೆ. ಆ ಎಲ್ ತರಿಸ್ತೆ? ಅಯ್ಯೋ, ನಾನ್ ತರ್ಸಿದಲ್ಲ, ನಮ್ ಗೌಡ್ರು ಅಲ್ಲೆಲ್ಲ ಇದು ಪೇಟೆ ಕಡೆಗೆ ಹೋಗಿದ್ರಂತೆ, ಅಲ್ಲೇನೋ ತೊಗರಿಕಾಯಿ ಮಾಡ್ತಾರೆ ಬೇಕೇನೆ ಅಂತ ಅಂದ್ರು. ತಗೊಂಬರ್ರಿ ಚೆನ್ನಾಗಿದ್ರೆ ಅಂತ ಅಂದೆ. ಹ್ಞೂ ಚೆನ್ನಾಗವೆ ಅಂತ ಅಂದ್ರು. ಅದೇ ಮನೆ ಅವರೇ ಕಳ್ಕೊಂಡಿದ್ರಲ್ಲ ಹುಳ್ಕು ಎಲ್ಲ ಹುಳ್ಕು ಹುಳ್ಕು, ಅದಕ್ಕೆ ಬೈದೆ, ಇಲ್ಲ ಕಣೆ ಚೆನ್ನಾಗವೆ ಅಂತ ಅಂದ್ರು, ಅದಕ್ಕೆ ತಗವ ಅಂತ ಹೇಳಿದ್ದೆ. ತಂದವ್ರೆ ನೋಡಿ, ಇದನ್ನ ಬುಡ್ಸ್ಕೊಂಡು ಸಾರ್ ಮಾಡಕ್ಕಾಗಲ್ಲ ನನ್ನ ಸೊಸೆಗೆ, ಅದನ್ನೂ ನಾನೇ ಮಾಡ್ಕೊಡ್ಬೇಕು. ಅಯ್ಯೋ ನನಗೂ ಹೇಳ್ದಲ್ವೇನಕ್ಕ, ನಾನು ತರ್ಸ್ಕೊಳ್ವೆ, ನನಗೂ ತೊಗರಿಕಾಳು ಸಾರು ಅಂದ್ರೆ ತುಂಬಾ ಇಷ್ಟ. ಅಯ್ಯೋ ಅದಕ್ಕೇನಂತೆ ಬಾ, ನಮ್ಮನೇಲೆ ಸಾರು ಕಾಳು ಎಲ್ಲಾನು ಕೊಡ್ತೀನಿ.
ಲೇ ಸುಧಾ, ನಿಂಗೂ ಕೊಡ್ತೀನಿ ಬನ್ನಿ, ಹೆಚ್ಚಿಗೆ ಮಾಡಿಸ್ಬಿಟ್ಟು ನಿಂಗೂ ಒಂದೊಂದು ಲೋಟ ಕೊಟ್ಟರು, ಊಟ ಮಾಡೋರಿ. ಸರಿ ಕಣದ್ ಬಿಡಕ್ಕ, ಹಂಗೆ ಒಂದ್ ಲೋಟ ಯಾಕೆ, ಒಂದ್ ಎರಡ್ ಲೋಟ ಕೊಟ್ಬಿಡು, ನನ್ ಗಂಡಂಗೂ ಆಯ್ತದೆ. ಅವಂಗೂ ತೊಗರಿ ಕಾಳ್ ಸಾರು ಅಂದ್ರೆ ಬಹಳ ಇಷ್ಟ. ಹಾ, ಯಾಕೆ ನಿಮ್ಮ ಮನೆ ಮಂದಿಗೆಲ್ಲ ಮಾಡ್ಕೊಡ್ತೀನಿ ಬಿಡು. ಓ ಸರಿ ಆಯ್ತು ಬಿಡು, ಹೋಗಿ ಕೊಟ್ಟನು. ಬಿಡ್ಸಿ ಬಿಡ್ಸಿ ಬೇಗ ಬೇಗ. ಅಲ್ಲ ಕಣೆ ಸುಧಾ, ಎಷ್ಟ್ ಚೆನ್ನಾಗಿ ಹೂ ಕಟ್ತಾ ಇದೀಯ, ಇಷ್ಟ ಬೇಗ ಇಷ್ಟೊಂದು ಹೂ ಕಟ್ಬಿಟ್ಟಲ್ಲ, ಪರವಾಗಿಲ್ಲ ಚೆನ್ನಾಗಿ ಹೂ ಕಟ್ತೀಯ. ಎಲ್ಲಿ ಕಲ್ತೆ ಹೂ ಕಟ್ಟೋದನ್ನ? ಮನೇಲೆ ಕಲ್ತಿದ್ದ ಅಥವಾ ಹೆಂಗೆ? ಅಯ್ಯೋ ಅದೇನ್ ಬ್ರಹ್ಮ ಇದ್ದೇನಕ್ಕ, ನಾನು ಚಿಕ್ಕವಳಿದ್ದಾಗಿಂದನೂ ಕಟ್ತೀನಿ ಕಣೆ ತಗೊಳಕ. ಆಗೆಲ್ಲ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡ್ ಕಟ್ಟವು, ಏನೋ ಒಂಥರ ಖುಷಿ ಹೂ ಕಟ್ಟಕ್ಕೆ. ಈಗ ಅಯ್ಯೋ ಹೂ ಕಟ್ಬೇಕಲ್ಲ ಅಂತ ಕಟ್ತೀವಿ. ಆಗ ನಮ್ಮನೇಲೂ ಬೇಜಾನ್ ಗಿಡಗಳಿದ್ದು, ನಮ್ಮಮ್ಮನವೇ ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು, ಕಾಕಡ ಹೂವು ಎಲ್ಲ ಹಾಕೊಂಡಿದ್ಲು, ಎಲ್ಲಾನು ಕಟ್ಟುವೆ ನಾನುವೇ. ಹಂಗಾಗಿ ಕಟ್ಟಿ ಕಟ್ಟಿ ಅಭ್ಯಾಸ ನೋಡು. ಲೇ, ನನ್ಗೂ ಮಲ್ಲಿಗೆ ಹೂವು ಅಂದ್ರೆ ತುಂಬಾ ಇಷ್ಟ, ಒಂದ್ ಮೊಳ ಕೊಡೆ. ಅಯ್ಯೋ ಕೊಟ್ಟನ್ ತಗೊಳಕ, ಅದಕ್ಕೆ ಏನಂತೆ, ಇದು ನಮ್ದೇ ಹಿತ್ಲಲ್ಲಿ ಗಿಡ ಹಾಕಿದ್ದೆ ನೋಡು, ಎಷ್ಟೊಂದು ಹೂ ಬಿಟ್ಟೈತೆ. ಅದಕ್ಕೆ ಎಲ್ಲಾನು ಬಿಡ್ಸಿಟ್ಕೊಂಡಿದ್ನ, ಇನ್ನ ಕಟ್ಟಿದ್ರೆ ಮುಟ್ಕೋಬೋದಲ್ಲ. ಇನ್ ರಾತ್ರಿ ಹೊತ್ತು ಕಟ್ಟಿ ಎಲ್ಲಾನು ಇಟ್ರೆ ಅದು ಬೆಳಿಗ್ಗೆ ಅಷ್ಟೊತ್ತು ಕಳ್ಳೋಗಿರ್ತದೆ. ಈಗ ಮೊಗ್ಗ್ ಮೊಗ್ಗಂಗ್ ಐತಲ್ಲ, ಈಗ ಕಟ್ಬಿಟ್ರೆ ಚೆನ್ನಾಗಿರ್ತದೆ ಅನ್ಬಿಟ್ಟು ಕಟ್ತಾ ಇದೀನಿ. ಕೊಟ್ಟನ್ ಬಿಡು ನಿನ್ಗುವೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ ಜಿಮ್ಮು ಅನ್ಕೊಂಡಿದ್ದೀರಾ, ನಿಮ್ ಮನೆ ಅನ್ಕೊಂಡಿದ್ದೀರಾ? ಆ ಅಲ್ಲಿ ನೋಡಿದ್ರೆ ಅವ್ರು ನೋಡಿದ್ರೆ ತುಗ್ರಿಕಾಯಿ ಬಿಡಿಸ್ತಾವ್ರೆ, ಈ ಅಮ್ಮ ನೋಡಿದ್ರೆ ಹೂ ಕಟ್ತಾವಳೆ, ಏನಿದು ಕತೆ ಅಂತ.
ಅಯ್ಯೋ ಅದಕ್ಕೆ ಯಾಕೆ ಸಿಟ್ಟಾಯ್ತಿಯ ಬಿಡಪ್ಪ. ಏನ್ ನಿಮ್ಮ ಜಿಮ್ ಒಳಗಡೆ ಎಲ್ಲಾನು ಗಲೀಜ್ ಮಾಡ್ತೀವಿ ಅಂತನಾ? ಎಲ್ಲ ಸಿಪ್ಪೆ ಗಿಪ್ಪೆ ಒಂದ್ ಚೂರು ಬಿಡ್ದಂಗೆ ಎಲ್ಲಾನು ಬಾಚ್ಕೊಂಡು ತಗೊಂಡೋಗ್ ತಿಪ್ಪೆಗೆ ಸುರಿತೀವಿ ತಗೊಳಪ್ಪ, ನಿಮ್ಗೇನು ಹೊರೆ ಆಗಕ್ಕಲ್ಲ. ಆಮೇಲೆ ಎಲ್ಲ ನೀಟಾಗಿ ಗುಡ್ಸ್ಕೊಟ್ಬಿಟ್ಟು ಹೋಯ್ತೀವಿ ಈ ಜಾಗವ, ನೀನೇನ್ ತೊಂದ್ರೆ ತಗೋಬೇಡ, ನೀನೇನ್ ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು.
ಅಯ್ಯೋ ನನ್ ಕರ್ಮ. ಅಲ್ಲ ಕಣ್ರಮ್ಮ, ನೀವ್ ಈ ತರ ಬಂದ್ಬಿಟ್ಟು ಇಲ್ಲಿ ಹೂ ಕಟ್ಕೊಂಡು ಇಲ್ಲಿ ತೊಗರಿಕಾಯಿ ಬಿಡ್ಸ್ಕೊಂಡ್ ಕುತ್ಕೊಳಕ ನಾನ್ ಜಿಮ್ ಓಪನ್ ಮಾಡಿರೋದು? ಹಾ, ಜಿಮ್ ಬಂದಿದ್ದೀರಾ ಅಂತಂದ್ರೆ ಎಕ್ಸರ್ಸೈಸ್ ಮಾಡ್ಬೇಕು, ಅವಾಗ ಮೈ ಸಣ್ಣ ಆಗೋದು. ನೀವು ಜಿಮ್ಮಲ್ಲಿ ಬಂದು ಕುತ್ಕೊಂಡು ಎದ್ದೋದ್ರೆ ಸಣ್ಣ ಹಾಕಲ್ಲ. ಇದೆಲ್ಲನೇ ಹೆಂಗ್ ಹೇಳ್ಬೇಕು ನಿಮ್ಗೆ ಗೊತ್ತಾಯ್ತಿಲ್ಲ.
ಅಯ್ಯೋ ಅಯ್ಯೋ, ಅದಕ್ಕೆ ಯಾಕಪ್ಪ ಅಷ್ಟೊಂದು ಕೂಗಾಡ್ತೀಯ? ಏನೊಂದು ಅರ್ಧ ಗಂಟೆಗೆ ಬಿಡ್ಸ್ಕೊಬಿಡ್ತೀವಿ ಸುಮ್ಮನಿರು. ಏನು ಒಳ್ಳೆ ಹಂಗಾಡ್ತಾನೆ. ಅದೇ ಅಪ್ಪ, ಏನೊಂದು ಅರ್ಧ ಗಂಟೆ ಪ್ರಪಂಚ ಮುಳುಗೋಗ್ಬಿಡ್ತದ, ಇನ್ನೊಂದು ಅರ್ಧ ಗಂಟೆ ಜಾಸ್ತಿ ತಗೊಂಡು ಎಕ್ಸರ್ಸೈಸ್ ಮಾಡ್ತೀವಪ್ಪ, ಅದಕ್ಕೆ ಯಾಕೆ ಹಿಂಗ್ ಕೂಗಾಡ್ತೀಯ? ಹೋಗು ಹೋಗು.
ಅಯ್ಯೋ, ನಿಮ್ಮ ಹತ್ರ ಯಾರ್ ಬಡ್ಕೋತಾರೆ ಅಂತ. ಅಲ್ಲ ಕಣ್ರಮ್ಮ, ಫಸ್ಟ್ ನೀವು ಇದೆಲ್ಲಾನು ತರೋದನ್ನ ನಿಲ್ಸಿ. ಈ ಜಿಮ್ಗೆ ಬಂದ್ರೆ ಬರೀ ವರ್ಕೌಟ್ ಮಾಡ್ಕೊಂಡು ಎಕ್ಸರ್ಸೈಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇದೆಲ್ಲ ತಂದು ಇಲ್ಲಿ ನಿಮ್ಮ ಮನೆ ಕೆಲಸ ಎಲ್ಲ ತಂದು ಜಿಮ್ಮಲ್ಲಿ ಮಾಡಿ ಅಂತ ಯಾರು ಹೇಳಿರೋದು?
ಅಯ್ಯೋ ಖಂಡಿತ ಸುಮ್ಮನಿರಪ್ಪ, ಹೇಳ್ತಾ ಇಲ್ವಾ ಅರ್ಧ ಗಂಟೆ ಜಾಸ್ತಿ ವರ್ಕೌಟ್ ಅದೆಂತದೋ ಮಾಡ್ತೀವಿ ಎಕ್ಸರ್ಸೈಸ್ ಅಂತವ. ಒಳ್ಳೆ ಹೆಂಗ ಆಡ್ತೀಯ ಅಂದ್ರೆ ನೀನು ಏನು ಮನೆ ಹೆಣ್ಮಕ್ಳು ಕಷ್ಟ ನಿನ್ಗೇನ್ ಗೊತ್ತಾಗ್ಬೇಕು? ಮನೇಲಿ ಎಷ್ಟ್ ಕೆಲಸ ಇರ್ತಾವ ಗೊತ್ತಾ, ಅದ್ರ ಮಧ್ಯದಲ್ಲಿ ಬಿಡುವು ಮಾಡ್ಕೊಂಡು ಜಿಮ್ಗೆ ಬರ್ತಾ ಇದೀವಿ ಅಂತಂದ್ರೆ ನೀನು ನಮ್ಗೆ ಏನದು ಖುಷಿ ಪಟ್ಬಿಟ್ಟು ಅಭಿನಂದಿಸ್ಬೇಕು. ಪಾಪ ಎಷ್ಟ್ ಕಷ್ಟ ಪಡ್ತಾರೆ ಅಂತವ, ಅದ್ ಬಿಟ್ಬಿಟ್ಟು ನೀನ್ ಹಿಂಗೆಲ್ಲ ಕೂಗಾಡ್ತೀಯಲ್ಲ.
ಅಯ್ಯೋ ದೇವ್ರೇ, ನಿಮ್ ಜೊತೆ ಯಾವನ್ ಮಾತಾಡಕೈತದ? ಏನಾರು ಮಾಡ್ಕೊಂಡ್ರ ಮಾತಾಗಿ. ನನ್ಗಂತೂ ಹೇಳಿ ಹೇಳಿ ಸಾಕಾಗೋಗೈತೆ. ನಿಮ್ಮ ಹತ್ರ ಯಾರ್ ಬಡ್ಕೋತಾರೆ?
ಓ ನೋಡ್ತಾರದಕ್ಕ ಹೆಂಗ್ ಹೋದ ಅಂತವ, ಏನೊಂದ್ ಅರ್ಧ ಗಂಟೆಲಿ ಏನು ಮುಳುಗೋಗ್ಬಿಡ್ತದೆ ಪ್ರಪಂಚ ಅನ್ನಂಗ್ ಆಡ್ತಾನೆ. ನಾವು ಈಗ ಎಕ್ಸರ್ಸೈಸ್ ಮಾಡಿ ಸುಸ್ತಾಗಿತ್ತಪ್ಪ, ಕುತ್ಕೊಂಡು ಹೆಂಗೋ ರೆಸ್ಟ್ ತಕತೀವಲ್ಲ, ಆ ಟೈಮಲ್ಲಿ ಬುಡ್ಸ್ಕೊತೀವಿ. ಅಷ್ಟಕ್ಕೆ ಹೆಂಗ್ ಆಡ್ತಾನೆ ನೋಡು. ಅಯ್ಯೋ ಬುಡ್ಸ್ಕಳೆ, ಅವ್ನ ಆಡಿದ್ರೆ ಆಡ್ಲಿ, ಅವ್ನ ಮಾತ್ ಕೇಳ ಯಾರು ಸ್ವಲ್ಪ ನಮ್ ಗಂಡದಿರ್ ಮಾತೆ ನಾವು ಕೇಳಕ್ಕಲ್ಲ, ಇನ್ನು ಇವನ್ ಮಾತ್ ಕೇಳ್ತೀವ? ಇವನ್ಗೇನ್ ಗೊತ್ತು, ನನ್ ಕಾಲ್ ಬಿಡ್ಸ್ಕೊಂಡು ಹೋಗ್ ಕೊಟ್ಟಿಲ್ಲ ಅಂದ್ರೆ ನನ್ನ ಸೊಸೆ ಅಡ್ಗೆನೆ ಮಾಡಿಕಕ್ಕಲ್ಲ. ಸರಿ ಸರಿ ಬುಡ್ಸ್ಕೊಳಕ ಜಲ್ದಿ ಜಲ್ದಿ. ಅದೇನು ಬೇರೆ ಎಕ್ಸರ್ಸೈಸ್ ಏನೈತೆ ಮಾಡ್ಬಿಟ್ಟು ಹೋಗೋಣ ಮನೆಗೆ.